ಹೇರ್ ಪ್ಯಾಕ್ದು ಮಾತ್ರ ನಿಮಗೆ ಸೂಪರಾಗಿ ರಿಸಲ್ಟ್ ಸಿಗುತ್ತೆ. ಯಾರಿಗೆಲ್ಲ ಹೇರ್ ಫಾಲ್ ಆಗ್ತಿದೆ ಇವತ್ತೇ ಹೋಗಿ ನೀವು ಈ ರೆಮಿಡಿನ ಯೂಸ್ ಮಾಡಿ ಅಂತ ಹೇಳ್ತೀನಿ. ನಿಮ್ಮ ಸ್ಕಿನ್ ಬ್ರೈಟ್ ಆಗುತ್ತೆ ಮತ್ತು ಟೈಟ್ ಆಗುತ್ತೆ ನಿಮ್ಮ ಸ್ಕಿನ್ನು, ಹಾಗೆ ಕ್ಲಿಯರಾಗಿ ಕಾಣಿಸುತ್ತೆ ನಿಮ್ಮ ಸ್ಕಿನ್ನು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಓಕೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಾನು ಒಂದು ಹೇರ್ ಕೇರ್ ರೊಟೀನಿಂದ ಇವತ್ತಿನ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ನಾನು ನನ್ನ ಹೇರ್ಗೆ ಯಾವ ರೀತಿ ಕೇರ್ ಮಾಡ್ಕೊತೀನಿ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಹೇರ್ ಪ್ಯಾಕ್, ಒಂದು ಬೆಸ್ಟ್ ಹೇರ್ ಪ್ಯಾಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹೇರ್ ಫಾಲ್ಗೆ, ಹಾಗೆ ಡ್ಯಾಂಡ್ರಫ್ಗೆ ಮತ್ತು ಹೇರ್ ಸ್ಮೂತ್ನಿಂಗ್ಗೆ, ಇದಕ್ಕೆಲ್ಲ ನಾವು ಏನೆಲ್ಲ ಹೇರ್ ಕೇರ್ ಮಾಡ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊತೀನಿ. ಅದ್ರ ಜೊತೆಗೆ ಒಂದು ಫೇಸ್ ಪ್ಯಾಕ್ ಕೂಡ ತಿಳಿಸ್ಕೊಡ್ತೀನಿ. ನನಗೆ ಗೊತ್ತಿರೋದನ್ನು ನಮ್ಮ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ಹೇರ್ ಕೇರು ಹಾಗೆ ಹೇರ್ ಪ್ಯಾಕು ಮತ್ತು ಫೇಸ್ ಮಾಸ್ಕ್ ಹಾಕೋದ್ರಿಂದ ಏನೆಲ್ಲ ಬೆನಿಫಿಟ್ಸು ಎಲ್ಲನೂ ಕೂಡ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಜೊತೆಗೆ ರೊಟೀನ್ ಕೂಡ ಇರುತ್ತೆ, ವ್ಲಾಗ್ ಡೈಲಿ ರೊಟೀನ್ ಅಂದೇನಿರುತ್ತಲ್ಲ ಅದನ್ನು ಕೂಡ ಕಂಟಿನ್ಯೂ ಮಾಡ್ತೀನಿ. ಓಕೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಫಸ್ಟು ಹೇರ್ ಪ್ಯಾಕ್ ಬಗ್ಗೆ ತಿಳಿಸ್ಕೊಡ್ತೀನಿ. ಇವಾಗ ಹೇರ್ ಪ್ಯಾಕ್ ಯಾವ ರೀತಿ ರೆಡಿ ಮಾಡ್ಕೊಳೋದು, ಹೇಗೆ ಅಪ್ಲೈ ಮಾಡ್ಕೊಳೋದು ಎಲ್ಲನೂ ಕೂಡ ನೋಡೋಣ. ಇವಾಗ ಬನ್ನಿ ಫಸ್ಟ್ ಹೇರ್ ಪ್ಯಾಕ್ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅನ್ನೋದನ್ನ ನೋಡ್ಕೊಂಡು ಬಂದ್ಬಿಡೋಣ ಬನ್ನಿ.
ನಾನಿಲ್ಲಿ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು. ಇಲ್ಲಿ ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ, ಒಂದು ಹಾಫ್ ಪೀಸು. ಪಾಟಲ್ಲೇ ನಾನು ಬೆಳೆಸ್ಕೊಂಡಿದ್ದೀನಿ, ಚೆನ್ನಾಗಿ ಬೆಳೆದಿದೆ. ನಾನು ಅಲ್ಲೇ ಕಟ್ ಮಾಡ್ಕೊತೀನಿ. ನ್ಯಾಚುರಲ್ ಅಲೋವೆರಾನೇ ಯೂಸ್ ಮಾಡಿ, ಆದಷ್ಟು ನ್ಯಾಚುರಲ್ ಯೂಸ್ ಮಾಡಿ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಒಂದು ಈರುಳ್ಳಿ ಮತ್ತು ಹಾಗೆ ಎರಡು ಆಮ್ಲ ತೊಗೊಂಡಿದ್ದೀನಿ, ಬೆಟ್ಟದ ನೆಲ್ಲಿಕಾಯಿ ಅಂತ ಏನು ಕರಿತೀವಲ್ಲ ಅದು. ಹಾಗೆ ಸ್ವಲ್ಪ ಕರಿಬೇವು ಒಂದು ಮುಷ್ಟಿಯಷ್ಟು, ಮತ್ತು ಸ್ವಲ್ಪ ಮೊಸರು, ಹಾಗೆ ಒಂದು ಅರ್ಧ ನಿಂಬೆಹಣ್ಣು, ಮತ್ತು ನೆನೆಸ್ಕೊಂಡಿರೋಂಥ ಮೆಂತ್ಯ. ಮೇಯ್ನ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟೆ ಮೆಂತ್ಯ, ಅದಕ್ಕೆ ನಾನು ಸೆಂಟ್ರಲ್ಲಿ ಇಟ್ಟಿದ್ದೀನಿ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟೇ ಮೆಂತ್ಯ. ಮೆಂತ್ಯ ಅಂತೂ ಕಂಪಲ್ಸರಿ. ಮೆಂತ್ಯ ಜೊತೆಗೆ ಇದರಲ್ಲಿ ನೀವು ಯಾವ ಇಂಗ್ರೀಡಿಯೆಂಟ್ ಬೇಕಾದ್ರೂ ಮಿಸ್ ಮಾಡ್ಕೊಳ್ಳಿ, ಓಕೆ, ಬಟ್ ಮೆಂತ್ಯ ಮಾತ್ರ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಇದರಲ್ಲಿ ನೀವು ಯಾವ್ದಾದ್ರು ಒಂದು ಇಂಗ್ರೀಡಿಯೆಂಟ್ ಇಲ್ಲ ಅಂದರೂ ಓಕೆ, ಪರವಾಗಿಲ್ಲ. ಇನ್ನು ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ನೀವು ಗ್ರೈಂಡ್ ಮಾಡ್ಕೊಳ್ಳಿ. ಬಟ್ ಮೆಂತ್ಯ ಅಂತೂ ಮಿಸ್ ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಆಮ್ಲ ಅಂತೂ ಬೆಸ್ಟ್ ಅಂತ ಹೇಳ್ತೀನಿ. ಆದಷ್ಟು ಆಮ್ಲ ಹಾಕ್ಕೊಳ್ಳಿ, ಬಟ್ ಆಮ್ಲ ಸಿಗಲ್ಲ ಪಾಪ ತುಂಬ ಜನಕ್ಕೆ, ಯಾಕೆಂದರೆ ಇವಾಗ ಸೀಸನ್ನು ಅಲ್ವಾ, ಹಾಗಾಗಿ ಸಿಗದೇ ಇದ್ದರೆ ಓಕೆ, ಪರವಾಗಿಲ್ಲ. ನಾನು ಇನ್ನೇನು ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಇದೆ ಅಲ್ವಾ, ಇದೆಲ್ಲ ಕಾಮನಾಗಿ ಸಿಗುತ್ತೆ. ಮನೇಲಿ ಮೊಸರು ಇದ್ದೇ ಇರುತ್ತೆ, ಈರುಳ್ಳಿ ಇದ್ದೇ ಇರುತ್ತೆ, ನಿಂಬೆಹಣ್ಣು, ಕರಿಬೇವು ಇದೆಲ್ಲ ಇದ್ದೇ ಇರುತ್ತೆ. ಅಲೋವೆರಾ ಸ್ವಲ್ಪ ಆಮ್ಲ ಇವೆರಡು ಸ್ವಲ್ಪ ಕಷ್ಟನೇ ಅಲ್ವಾ, ಒಂದೊಂದು ಮನೇಲಿ ಇರ್ತಾರೆ, ಒಂದೊಂದು ಮನೇಲೆಲ್ಲ, ಪರವಾಗಿಲ್ಲ, ಸ್ಕಿಪ್ ಮಾಡಿಬಿಟ್ಟು ನೀವು ಹಾಕ್ಕೊಳ್ಳಿ. ಬಟ್ ಇದ್ರ ಜೊತೆಗೆ ಒಂದು ನಂಬರ್ ಒನ್ ಇಂಗ್ರೀಡಿಯೆಂಟ್ ಅಂತಂದರೆ ಮೇಯ್ನ್ ಇಂಗ್ರೀಡಿಯೆಂಟ್ ನಾನು ಇಲ್ಲಿ ಮಿಸ್ ಮಾಡಿದ್ದೀನಿ. ಆ್ಯಕ್ಚುಲಿ ನಿಮ್ಗೆ ಒಂದು ವಿಷಯ ಗೊತ್ತಾ, ಬಟ್ ನನಗೆ ಅದು ಸಿಕ್ಕೇ ಇಲ್ಲ, ಹಾಗಾಗಿ ಮಿಸ್ ಮಾಡಿದ್ದೀನಿ. ಏನಪ್ಪ ಅಂತಂದರೆ ದಾಸವಾಳದ ಎಲೆ ಮತ್ತು ಹಾಗೆ ಹೂವನ್ನ ದಯವಿಟ್ಟು ಹಾಕೊಳ್ಳಿ ಅಂತ ಹೇಳ್ತೀನಿ. ಇದೆಲ್ಲದಕ್ಕಿಂತ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಅದು ಹಾಕ್ಕೊಂಡ್ರೆ. ನಾನು ನೆಕ್ಸ್ಟು ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಆ ಪ್ಯಾಕು ಕೂಡ, ಯಾಕೆಂದರೆ ನನಗೆ ಸಿಕ್ಕಿತ್ತು, ಹಾಗಾಗಿ ದಾಸವಾಳದ ಹೂವು ಎಲೆ ಸಿಕ್ಕಿದೆ. ನೆಕ್ಸ್ಟು ವ್ಲಾಗಲ್ಲೂ ಕೂಡ ನಾನು ಅದನ್ನು ಶೇರ್ ಮಾಡ್ತೀನಿ. ಆ ದಾಸವಾಳದ ಎಲೆ ಹೂವು ಇದ್ದರೆ ಬಿಡಲೇಬೇಡಿ, ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಇವಾಗ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಮೆಂತ್ಯ ಜೊತೆಗೆ ಅದನ್ನು ಹಾಕಿ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ.
ಬಟ್ ನಂಗೆ ಸಿಕ್ಕಿಲ್ಲ ಅಂದಿದ್ದಕ್ಕೆ ನಾನು ಇಲ್ಲಿ ಮಿಸ್ ಮಾಡಿದ್ದೀನಿ ಅಷ್ಟೇ. ಇನ್ನೆಷ್ಟು ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ ಇಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಒಂಚೂರು ಏನು ನೀರು ಬೇಕಾಗೇ ಇಲ್ಲ, ಯಾಕೆಂದರೆ ಅಲೋವೆರಾ ಹಾಕಿರ್ತೀವಿ, ಅದೇ ಸ್ವಲ್ಪ ಜೆಲ್ಲಿ ಜೆಲ್ಲಿಯಾಗಿರುತ್ತೆ. ಮೊಸರು, ನಿಂಬೆಹಣ್ಣು ಎಲ್ಲ ನೀರು ಬಿಟ್ಕೊಂಡಿರುತ್ತಲ್ವ, ಒಂದು ಡ್ರಾಪು ಕೂಡ ನೀರು ಬೇಕಾಗೋದೇ ಇಲ್ಲ. ಹಂಗೇ ನೀವು ಗ್ರೈಂಡ್ ಮಾಡ್ಕೋಬೋದು. ಬೇಕು ಅಂತಂದರೆ ನೀವು ಹಾಕ್ಕೊಳ್ಳಿಲ್ಲ, ಸ್ವಲ್ಪ ಎಕ್ಸ್ಟ್ರಾ ಮೊಸರು ಅಥವಾ ನಿಂಬೆ ರಸನ ಹಾಕ್ಕೊಳ್ಳಿ ಸಾಕು. ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಫೈನಾಗಿ ರೀತಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಆದರೆ ಸಾಕು.
ಓಕೆ, ನೋಡ್ಕೊಂಡು ಬಂದ್ರಲ್ವಾ ಹೇರ್ ಪ್ಯಾಕ್ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು. ಎಲ್ಲನೂ ಕೂಡ ಗುಡ್ ಇಂಗ್ರೀಡಿಯೆಂಟ್ಸ್ ಇರೋದು ಇದರಲ್ಲಿ. ಗೊತ್ತಿರುತ್ತೆ ನಿಮಗೆ, ಕರ್ಬೇವು ಒಳ್ಳೆಯದು, ಆಮ್ಲ ಒಳ್ಳೆಯದು, ಮೆಂತ್ಯ ಒಳ್ಳೆಯದು ಅಂತ ಎಲ್ಲರಿಗೂ ಗೊತ್ತೇ ಇರುತ್ತೆ. ಇದೇನು ದೊಡ್ಡ ವಿಷಯನೇ ಅಲ್ಲ. ಬಟ್ ನಾವು ಇದನ್ನ ಏನು ಮಾಡ್ತೀವಿ ಅಂದರೆ ಅಪ್ಲೈ ಮಾಡಿ ನಾವು ಕೇರ್ ಮಾಡ್ಕೊಳಲ್ಲ ಅಷ್ಟೇ. ನಾನು ಕೂಡ ನನ್ನ ಮಗಳು ಮಾತಾಡ್ತಾರೆ, ಸುಮ್ಮನೆ ಮಾ ಸೈಲೆಂಟಾಗಿರು ಮನೆ, ಕೇರ್ ಮಾಡ್ಕೊಳಲ್ಲ ಅಷ್ಟೇ. ನಾನು ಅಷ್ಟೇ. ಆ್ಯಕ್ಚುಲಿ ಈ ಈ ರೆಮಿಡಿ ಏನಿದೆ ಅಲ್ವಾ ಹೇರ್ ಪ್ಯಾಕ್ದು, ಇದನ್ನು ವೀಕ್ಲಿ ಒನ್ಸ್ ಯೂಸ್ ಮಾಡೋದ್ರಿಂದ ನಿಜವಾಗ್ಲೂ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಹೇರ್ ಕೂಡ ಗ್ರೋತ್ ಆಗುತ್ತೆ, ಡ್ಯಾಂಡ್ರಫ್ ಎಲ್ಲನೂ ಕೂಡ ಕ್ಲಿಯರ್ ಆಗುತ್ತೆ. ವೀಕ್ಲಿ ಒನ್ಸ್ ಆರ್ ಟ್ವೈಸ್ ನಿಮ್ಮ ಇಷ್ಟ ನೀವು ಮಾಡ್ಬೋದು. ನಾನು ಒನ್ಸೇ ಮಾಡೋದು, ಒಂದ್ಸಲ ಸ್ಕಿಪ್ ಕೂಡ ಮಾಡಿರ್ತೀನಿ. ಅಂದರೆ ಮೆಂತ್ಯ ನೆನೆಸಿರಲ್ಲ, ಮರ್ತೋಗ್ಬಿಡ್ತೀನಿ, ಪ್ಯಾಕ್ ಮಾಡ್ಕೊಳೋದಕ್ಕೆ ಕೂಡ ನನಗೆ ಟೈಮ್ ಇರಲ್ಲ. ಅಂಥ ಟೈಮಲ್ಲಿ ಬರೀ ಆಯಿಲ್ ಮಸಾಜ್ ಮಾಡಿಕೊಂಡು ಸ್ನಾನ ಮಾಡ್ತೀನಿ. ಬಟ್ ಬೆಸ್ಟ್ ರಿಸಲ್ಟ್ಸ್ಗೆ ನೀವು ವೀಕ್ಲಿ ಒನ್ಸ್ ಟ್ವೈಸ್ ಆದರೂ ಯೂಸ್ ಮಾಡಲೇಬೇಕು. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಇದು. ನನಗೆ ಪರ್ಸ್ನಲಿ ನನಗಿದು ರಿಸಲ್ಟ್ ಕೊಡುತ್ತೆ. ಬಟ್ ಇದು ಅಪ್ಲೈ ಮಾಡ್ತಾ ಇರಬೇಕು ಯಾವಾಗಲೂ ಕೂಡ. ನೀವು ರೊಟೀನಾಗಿ ತೊಗೋಬೇಕಾಗುತ್ತೆ. ಇದನ್ನು ಸ್ಟಾಪ್ ಮಾಡಿದ್ದೀರಾ ಅಂತಂದರೆ ಮತ್ತು ನಿಮ್ಗೆ ಹೇರ್ ಫಾಲ್ ಸ್ಟಾ ಸ್ಟಾಪ್ ಆಗೇ ಆಗುತ್ತೆ. ಅಂದರೆ ಒಳ್ಳೆ ಫುಡ್ ತೊಗೋಬೇಕು, ಅದ್ರ ಜೊತೆಗೆ ಕೇರ್ ಮಾಡ್ಕೋಬೇಕು. ಪ್ರತಿಯೊಂದು ನಾವು ದಿನನಿತ್ಯ ನಾವು ಚೆನ್ನಾಗಿರಬೇಕು, ಆ್ಯಕ್ಟಿವ್ ಆಗಿರಬೇಕು ಅಂತಂದಾಗ ದಿನನಿತ್ಯ ನಾವು ಊಟ ತಿಂತೇ ತಿಂತೀವಲ್ವ, ಊಟ ತಿನ್ನಬೇಕು, ಎಲ್ಲನೂ ಮಾಡಬೇಕು. ಹಾಗೆ ನಮ್ಮ ಹೇರ್ ಚೆನ್ನಾಗಿರಬೇಕು, ಸ್ಕಿನ್ ಚೆನ್ನಾಗಿರಬೇಕು ಅಂತಂದರೆ ರೆಗ್ಯುಲರಾಗಿ ನಾವು ರೊಟೀನ್ನ ಹೇರ್ ಕೇರು, ಸ್ಕಿನ್ ಕೇರ್ ಅಂತ ಏನು ಹೇಳ್ತೀವೋ ಅದನ್ನು ನಾವು ರೊಟೀನಾಗಿ ತೊಗೊಳ್ಳೇಬೇಕು, ಮಾಡ್ತಾ ಇರಬೇಕು ಯಾವಾಗ್ಲೂ ಕೂಡ. ಸ್ಕಿನ್ ಚೆನ್ನಾಗಿರಬೇಕು, ಹೇರ್ ಚೆನ್ನಾಗಿರಬೇಕು ಅಂತಂದರೆ ನಾವು ಕೇರ್ ಮಾಡ್ತಾನೆ ಇರಬೇಕಲ್ವ. ನಮ್ಮ ಬಾಡಿಗೆ ನಾವು ಯಾವ ರೀತಿ ಕೇರ್ ಮಾಡ್ಕೊತೀವಿ ಅದೇ ರೀತಿಗೆ ಸ್ಕಿನ್ಗೆ ಹೇರ್ ಕೂಡ ಕೇರ್ ಮಾಡ್ಕೊಳೋದ್ರಿಂದ ರೆಗ್ಯುಲರಾಗಿ ಸ್ಕಿನ್ನು ಹೇರ್ ಕೂಡ ಚೆನ್ನಾಗಿರುತ್ತೆ. ಎಲ್ಲನೂ ಕೂಡ ನಾವು ಮಾಡ್ಕೊಳ್ಳೇಬೇಕಾಗತ್ತೆ. ನಾವು ಹೆಲ್ತ್ ಚೆನ್ನಾಗಿರಬೇಕು ಅಂತಂದ್ರೂ ಕೂಡ ಹೆಲ್ತ್ ಕೇರ್ ತೊಗೋಬೇಕಾಗುತ್ತೆ, ಸ್ಕಿನ್ ಚೆನ್ನಾಗಿರಬೇಕು ಅಂತಂದರೆ ಸ್ಕಿನ್ ಕೇರ್ ತೊಗೋಬೇಕು, ಹೇರ್ ಕೇರ್ ಎಲ್ಲನೂ ಪ್ರತಿಯೊಂದು ಕೂಡ ಇಂಪಾರ್ಟೆಂಟು ಲೈಫಲ್ಲಿ. ಎಲ್ಲನೂ ಕೂಡ ಎಲ್ಲನೂ ಮಾಡಿದ್ರೆ ಮಾತ್ರನೇ ಚೆನ್ನಾಗಿರೋದಕ್ಕೆ ಸಾಧ್ಯ. ಏನೂ ಮಾಡ್ದಿರ ನಂಗೆ ಚೆನ್ನಾಗಿರಬೇಕು, ನನ್ನ ಸ್ಕಿನ್ ಚೆನ್ನಾಗಿರಬೇಕು ಅಂದರೆ ಅದು ಖಂಡಿತ ಚೆನ್ನಾಗಿರಲ್ಲ. ಇಲ್ಲ ಬರೀ ಸ್ವಲ್ಪ ದಿನ ಮಾಡಿ ಬಿಟ್ಟರು ಕೂಡ ಮಾಡೋಷ್ಟು ದಿನ ಚೆನ್ನಾಗಿರುತ್ತೆ, ಮತ್ತು ಅದು ಹಾಗೇ ಇರುತ್ತೆ. ಹಾಗಾಗಿ ರೆಗ್ಯುಲರಾಗಿ ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಓಕೆ, ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬಂದಿದ್ದೀರಾ. ಈಗ ನಾನು ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟು ನಾವು ಏನೇ ಅಪ್ಲೈ ಮಾಡಬೇಕು ಅಂತಂದ್ರೂ ಕೂಡ ಕೂಮ್ ಮಾಡ್ಕೊಬೇಕು. ಫಸ್ಟು ನಾನು ಈ ಥರದ ಕೂಮ್ನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಆಲ್ಮೋಸ್ಟ್ ಒಂದು ಫೈವ್ ಮಂತ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ಪ್ಲಾಸ್ಟಿಕ್ ಬಾಚಣಿಗೆ ಯೂಸ್ ಮಾಡ್ತಾಯಿದ್ದೆ ಫಸ್ಟು, ಬಟ್ ಇವಾಗ ವುಡನ್ ಇನ್ನೊಂದಿದೆ, ಸಣ್ಣ ಅಲ್ದೂ ಕೂಡ ಇನ್ನೊಂದಿದೆ.
ಅದು ಏನಾದರೂ ಬಾಚ್ಕೋಬೇಕು ಡಿಸೈನ್ ಆಗಿ ಅಂದಾಗ ಅದು ಯೂಸ್ ಮಾಡ್ತೀನಿ. ರೆಗ್ಯುಲರಾಗಿ ಮನೇಲಿದ್ದಾಗ ಇದೊಂದೇ ಯೂಸ್ ಮಾಡೋದು ನಾನು. ನನಗೆ ಚೆನ್ನಾಗಿದೆ. ಆದಷ್ಟು ವುಡನ್ ಕೊಂಬೆ ಯೂಸ್ ಮಾಡಿ ಅಂತ ಹೇಳ್ತೀನಿ, ಒಳ್ಳೆಯದು. ನೀಟಾಗಿ ಇರುತ್ತೆ. ಫಸ್ಟು ಕೂಮ್ ಮಾಡ್ಕೋಬೇಕಾಗುತ್ತೆ ನೀಟಾಗಿ. ಏನೇ ಹೇರ್ ಪ್ಯಾಕ್ ಹಾಕ್ಕೊಂಡ್ರು, ಏನೇ ಹೇರ್ ಆಯಿಲ್ ಹಾಕ್ಕೊಂಡ್ರು, ಯಾವ್ದು ಹಾಕ್ಕೊಂಡ್ರು ಕೂಡ ನೀವು ಏನಾದರೂ ಅಪ್ಲೈ ಮಾಡ್ತಾಯಿದ್ದೀರಾ ನಿಮ್ಮ ಕೂದಲಿಗೆ ಅಂದಾಗ ನೀಟಾಗಿ ಕೂಮ್ ಮಾಡಿ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿದ್ಮೇಲೆ ಕೂಮ್ ಮಾಡೋಕೆ ಹೋಗ್ಬೇಡಿ. ಕೆಲವರು ಎಣ್ಣೆ ಹಾಕ್ಮೇಲೆ ಬಾಚ್ತಾರೆ, ಆ ಥರ ಬಾಚಬಾರ್ದು. ಜಸ್ಟ್ ಮಸಾಜ್ ಮಾಡ್ಕೋಬೇಕಷ್ಟೇ ಹೊರತು ಬಾಚಬಾರ್ದು ಯಾವತ್ತೂ ಕೂಡ. ನಾವು ಹೇರ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟು ಆ ಹೇರ್ ಕೇರ್ ನೋ ರೊಟೀನ್ನ ನಾವು ಫಾಲೋ ಮಾಡ್ತೀವಿ, ಅದೇ ರೀತಿಯಾಗಿ ನಮ್ಮ ಇಂಟೇಕ್ ಕೂಡ ಅದೇ ರೀತಿಯಾಗೇ ಇರಬೇಕು. ಆಗಲೇ ಬೆಸ್ಟ್ ರಿಸಲ್ಟ್ ಸಿಗೋದು. ನಟ್ಸ್ ತಿನ್ನಿ, ಸೀಡ್ಸ್ ತೊಗೊಳ್ಳಿ, ಮತ್ತು ಐರನ್ನು ಕ್ಯಾಲ್ಶಿಯಮ್ಮು ಇರುವಂಥ ಫುಡ್ನ ಚೆನ್ನಾಗಿ ತೊಗೊಂಡ್ರೆ ಹೇರ್ ಸಖತ್ತಾಗಿ ಬೆಳೆಯುತ್ತೆ ಅಂತ ಹೇಳ್ತೀನಿ. ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ನಾನೆಲ್ಲ ಇದನ್ನೆಲ್ಲ ನಾನು ಫಾಲೋ ಮಾಡಿದ್ದೀನಿ, ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಬಟ್ ಅದೇ ಈ ನಡುವೆ ನನಗೆ ಟೈಮ್ ಇಲ್ಲದೆ ನಾನು ಕೂಡ ಸ್ವಲ್ಪ ಏನು ಕೂಡ ಫಾಲೋ ಮಾಡ್ದಿರ ಆಗಿಬಿಟ್ಟಿದ್ದೀನಿ. ಬಟ್ ಇನ್ಮೇಲೆ ಅಂದ್ಕೊಂಡಿದ್ದೀನಿ ಚೆನ್ನಾಗಿ ಫಾಲೋ ಮಾಡಬೇಕು, ನನ್ನ ಕೂದಲನ್ನ ಚೆನ್ನಾಗಿ ಬೆಳೆಸ್ಕೋಬೇಕು ಅಂತ ಅಂದ್ಬಿಟ್ಟು ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಯಾ ನಾನು ಯಾವ ರೀತಿ ಹೇರ್ ಕೇರ್ ಮಾಡ್ಕೊತೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊತ ನೋಡೋಣ. ಒನ್ ಇಯರ್ ಒಳಗಡೆ ಎಷ್ಟು ಉದ್ದ ಬೆಳೆಯುತ್ತೋ ನೋಡೋಣ ಅಲ್ವಾ. ಯಾವುದೇ ರೀತಿ ಎಕ್ಸ್ಟ್ರಾ ಆಯಿಲು ಇಲ್ಲ ಯಾವುದೋ ಪ್ರಾಡಕ್ಟ್ಸು ಅದೆಲ್ಲ ಏನು ಯೂಸ್ ಮಾಡ್ತಾಯಿಲ್ಲ. ಜಸ್ಟ್ ಮನೇಲಿರುವಂಥ ರೆಮಿಡೀಸ್ನ ಯೂಸ್ ಮಾಡಿಕೊಂಡು ಜಸ್ಟ್ ಆಯಿಲ್ ಮಸಾಜ್ ಮಾಡಿಕೊಂಡು ಅದ್ರ ಜೊತೆಗೆ ಒಳ್ಳೆ ಫುಡ್ ರೊಟೀನ್ನ ಫಾಲೋ ಮಾಡೋದ್ರಿಂದ ನಮ್ಮ ಕೂದಲು ಚೆನ್ನಾಗಿ ಬೆಳೆಯುತ್ತೆ ಅಂತ ನಾನಂತೂ ಹೇಳ್ತೀನಿ. ಓಕೆ, ಫಸ್ಟು ನಾನು ಕೂಮ್ ಮಾಡ್ಕೊಂಬಿಡ್ತೀನಿ. ನಾನು ಯಾವ ರೀತಿ ಅಪ್ಲೈ ಮಾಡ್ತೀನಿ ಅಂತಂದರೆ ಈ ರೀತಿಯಾಗಿ ಮಾಡ್ಕೊಂಬಿಡ್ತೀನಿ. ಈ ಥರ ನೀಟಾಗಿ ಅಪ್ಲೈ ಮಾಡೋದಕ್ಕೆ ನಿಜವಾಗ್ಲೂ ಚೆನ್ನಾಗಿರುತ್ತೆ ಈ ರೀತಿ ಮಾಡ್ಕೊಳೋದ್ರಿಂದ. ಯಾರಾನ ಮನೇಲಿದ್ದರೆ ಬೆಸ್ಟು ಅಪ್ಲೈ ಮಾಡ್ಕೊಳೋದಕ್ಕೆ. ಈ ಸ್ಪೂನಲ್ಲೆಲ್ಲ ಅಪ್ಲೈ ಮಾಡ್ಕೊಳೋಕ್ಕಾಗಲ್ಲ ನೋಡಿ. ಈ ರೀತಿಯಾಗಿ ನಿಮಗೆ ಸೇಮ್ ಕ್ರೀಮಿ ಸ್ಟ್ರಕ್ಚರೇ ಇರುತ್ತೆ, ಸ್ಮೂತಾಗಿರುತ್ತೆ. ನಿಮ್ಗೆ ಏನಿದು ಅಯ್ಯ ಅಂತ ಅನಿಸಲ್ಲ, ಆ ಥರ ಎಲ್ಲ ಆರಾಮಾಗಿ ಅಪ್ಲೈ ಮಾಡ್ಕೊಬೋದು. ಸೇಮ್ ಕ್ರೀಮ್ನ ಈ ಲೋಷನ್ ಎಲ್ಲ ಯಾವ ರೀತಿ ನಾವು ಫೇಸ್ಗೆ ಅಪ್ಲೈ ಮಾಡ್ತೀವಲ್ಲ ಅದೇ ರೀತಿಗೆ ಬುಡಕ್ಕೆ ಹಚ್ಬೇಕು. ಆದಷ್ಟು ಬುಡಕ್ಕೆ ನೀವು ಇದನ್ನು ಹೇರ್ಕಿನ್ನ ಬುಡಕ್ಕೆ ಮೇಯ್ನ್ ನೀವು ಕಾನ್ಸಂಟ್ರೇಷನ್ ಕೊಡಬೇಕು. ಈ ರೀತಿಯಾಗಿ ಈ ಥರ ಒಂದೊಂದೇ ಪಾರ್ಟಿಷನ್ ತೆಕ್ಕೊಂಡು, ನನಗೆ ನಮ್ಮಮ್ಮ ಇದ್ದಾಗ ಯಾವಾಗಲೂ ಕೂಡ ನನಗೆ ಈ ಥರ ಮಾಡಿ ಅಪ್ಲೈ ಮಾಡೋರು ನನಗೆ. ಇವಾಗ ನಾನು ಇದನ್ನು ರೆಡಿ ಮಾಡಿಕೊಂಡು ಈ ರೀತಿ ಅಪ್ಲೈ ಮಾಡ್ಕೊಳೋದೇ ದೊಡ್ಡ ಕಷ್ಟ ಆಗಿ ರೇರಾಗಿ ಯಾವಾಗಲೂ ನನಗೆ ಇಂಟ್ರೆಸ್ಟ್ ಬಂದಾಗ ಈ ರೀತಿ ಫಾಲೋ ಮಾಡ್ತೀನಿ.
ಮೊದಲು ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು ನನಗೆ ಕೂದಲು, ಇವಾಗಲೇ ಹೇರ್ ಫಾಲ್ ಜಾಸ್ತಿ ಆಗಿಬಿಟ್ಟಿದೆ. ಅದೇ ಹೇರ್ ಕೇರ್ ರೋಟೀನ್ ಎಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದೀನಲ್ವ, ಹಾಗಾಗಿ ಹಾಕ್ಕೊತೀನಿ. ಈಗ ಬುಡಕ್ಕೆಲ್ಲ ಆಯಿತು, ಈಗ ಸ್ವಲ್ಪ ಕೂದಲಿಗೆಲ್ಲ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಮೇನ್ ಬುಡಕ್ಕೆ ನೀವು ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳ್ತೀನಿ. ಶ್ ಸುಮ್ಮನಿರ್ಮ. ಅಯ್ಯೋ ನನ್ನ ಮಕ್ಕಳು ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಸೌಂಡ್ ಮಾಡ್ತಾ ಇದ್ದಾರೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಅಂದ್ಕೊತೀನಿ. ಮಕ್ಕಳು ನಾವೇನು ಅನ್ನೋದಕ್ಕೂ ಆಗಲ್ಲ, ಮಕ್ಕಳು ಮತ್ತು ಎಷ್ಟೊತ್ತೊಂದು ಸುಮ್ಮನೆ ಇರ್ತಾರೆ ಪಾಪ. ಒಂದು ಎರಡು ನಿಮಿಷ ಸುಮ್ಮನೆ ಇದ್ದರೆ ಓಕೆ ಅಲ್ಲ. ಈ ಥರ ನಿಮಗೆ ಹೇರ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ನೀವು ಹಾಕ್ಕೊಳ್ಳಿ. ಮಿಕ್ಕಿದ್ರೆ ಸ್ವಲ್ಪ ಫ್ರಿಜ್ಜಲ್ಲಿ ಎತ್ತಿಕೊಂಬಿಡಿ, ನೀವು ಒಂದು ದಿನ ಬಿಟ್ಟು ಇನ್ನೊಂದು ದಿನ ಹಾಕ್ಕೊಳ್ಳಿ. ನೋಡಿ ನೀಟಾಗಿ ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ಜಸ್ಟ್ ಒನ್ ಅವರ್ ಬಿಟ್ಟು ನಾನು ಹೇರ್ ವಾಶ್ ಮಾಡ್ಕೊತೀನಿ. ಓಕೆ ಆಯ್ತಲ್ವಾ? ಇವಾಗ ಹೇರ್ ಪ್ಯಾಕು ಪ್ಯಾಕು ನೆಕ್ಸ್ಟ್ ಇವಾಗ ಫೇಸ್ ಪ್ಯಾಕ್ ಯಾವ ರೀತಿ ಮಾಡ್ಕೊಳೋದು, ಏನಕ್ಕೆ ಎಲ್ಲನೂ ಕೂಡ ಹೇಳ್ತೀನಿ. ಓಕೆ ಬನ್ನಿ, ಫಸ್ಟ್ ರೆಡಿ ಮಾಡ್ಕೊಂಬೋಣ, ಏನೆಲ್ಲ ಬೇಕು ಏನು, ಆಮೇಲೆ ನಾನು ಅದನ್ನು ಬೆನಿಫಿಟ್ಸ್ನ ತಿಳಿಸ್ಕೊಡ್ತೀನಿ.
ಇಲ್ಲಿ ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಳೋದಕ್ಕೆ ಒಂದು ಚಿಕ್ಕ ಬೌಲ್ಗೆ ಒಂದು ಅರ್ಧ ಸ್ಪೂನಷ್ಟು ಕಡಲೆ ಹಿಟ್ಟನ್ನ ತೊಗೊತಾ ಇದ್ದೀನಿ. ನೋಡಿ, ಫೇಸ್ಗೆ ಇಷ್ಟೇ ಸಾಕು, ಒಂದೊಂದು ಸ್ಪೂನ್ ಅಂದ್ರೂ ಕೂಡ ತುಂಬಾ ಆಗಿಬಿಡುತ್ತೆ. ನೀವು ಕೈಗೆಲ್ಲನೂ ಕೂಡ ಅಪ್ಲೈ ಮಾಡ್ಕೋಬೋದು, ಅಷ್ಟೊಂದು ಆಗಿಬಿಡುತ್ತೆ. ಒಂದೊಂದು ಸ್ಪೂನ್ ಎಲ್ಲ ಏನು ಬೇಡ, ಜಸ್ಟ್ ಒಂದು ಕಾಲು ಟೀ ಸ್ಪೂನ್ ಅಥವಾ ಅರ್ಧ ಟೀ ಸ್ಪೂನ್ ಹಾಕ್ಕೊಂಡ್ರು ಸಾಕಾಗುತ್ತೆ. ಇಲ್ಲಿ ನಾನೊಂದು ಅರ್ಧ ಅರ್ಧ ಹಾಕ್ಕೊತಾ ಇದ್ದೀನಿ. ಅರ್ಧ ಸ್ಪೂನ್ ಕಡಲೆ ಹಿಟ್ಟು, ಅರ್ಧ ಸ್ಪೂನ್ ಅಕ್ಕಿ ಹಿಟ್ಟು, ಒಂದು ಚಿಟಿಕೆ ಅಷ್ಟು ಅರಿಶಿನ, ಚಿಟಿಕೆ ಸಾಕು, ಜಾಸ್ತಿ ಬೇಡ, ಚಿಟಿಕೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಮೊಸರು ಇಷ್ಟು ಹಾಕ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ಬೇಕಾದ್ರೆ ಏನೋ ಶಾರ್ಟೇಜ್ ಬೇಕು ಅಂತ, ಶಾರ್ಟೇಜ್ ಆದರೆ ಮತ್ತೆ ನೀವು ಬೇಕು ಸ್ವಲ್ಪ ಮೊಸರನ್ನ ಮತ್ತೆ ಆ್ಯಡ್ ಕೂಡ ಮಾಡ್ಕೋಬೋದು. ಹಾಗೆ ಒಂದು ಕಾಲು ಒಂದು ನಿಂಬೆಹಣ್ಣಲ್ಲಿ ಒಂದು ಕಾಲು ಭಾಗದಷ್ಟು ಮಾತ್ರ ನಿಂಬೆ ರಸನ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಎಲ್ಲ ಹಾಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಡ್ರಾಪ್ಸ್ ಅಷ್ಟು ಮಾತ್ರ ಬೀಳಬೇಕಷ್ಟೆ. ಮತ್ತು ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಜೇನುತುಪ್ಪನ ಹಾಕ್ಕೊಂಡಿದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸ್, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದಂತೂ ತುಂಬಾ ಚೆನ್ನಾಗಿರುತ್ತೆ ಈ ಪ್ಯಾಕು. ಯಾಕೆಂದರೆ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಏನಿದೆಯಲ್ಲ, ಇದು ನಮಗೆ ಸ್ಕಿನ್ಗೆ ಬ್ರೈಟ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಮಿಸ್ ಮಾಡದೆ ಎರಡನ್ನೂ ಕೂಡ ಹಾಕ್ಕೊಳ್ಳಿ. ಮಿಕ್ಸ್ ಮಾಡದೆ ಇನ್ನೊಂದು ಚೂರು ಗಟ್ಟಿ ಅಂತ ಅನ್ನಿಸ್ತು, ಹಾಗಾಗಿ ನಾನು ಆ ಮೊಸರು ಬದಲು ಸ್ವಲ್ಪ ರೋಸ್ ವಾಟರ್ ಹಾಕೋಣ ಅಂತ ಅನ್ನಿಸ್ತು, ಹಾಗಾಗಿ ರೋಸ್ ವಾಟರ್ ಹಾಕ್ಕೊತಾ ಇದ್ದೀನಿ. ರೋಸ್ ವಾಟರ್ ಇಲ್ಲ ಅಂತಂದರೆ ಬೇಕು ನೀವು ಮತ್ತೆ ಮೊಸರು ಅಥವಾ ಹಾಲು ಏನು ಬೇಕಾದ್ರೂ ನೀವು ಆ್ಯಡ್ ಮಾಡ್ಕೋಬೋದು. ರೋಸ್ ವಾಟರ್ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಕ್ರೀಮಿ ಟೆಕ್ಸ್ಚರ್ ಬರೋವರೆಗೂ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೇಮ್ ಕ್ರೀಮ್ ಹಚ್ಕೊಂಡಂಗೆ ಹೇಗಿರುತ್ತೆ ನಮ್ಗೆ ಅನ್ಸುತ್ತಲ್ವ, ಅದೇ ರೀತಿಯಾಗಿ ಲೋಷನ್ ಥರನೇ ಪ್ರಿಪೇರ್ ಆಗುತ್ತೆ ಇದು. ನೋಡಿ, ಫೈನಲಿ ರೆಡಿ ಆಯಿತು. ಓಕೆ, ಬನ್ನಿ ಇದನ್ನು ಯಾವ ರೀತಿ ಅಪ್ಲೈ ಮಾಡೋದನ್ನ ಎಲ್ಲನೂ ಕೂಡ ತೋರಿಸ್ಕೊಡ್ತೀನಿ.
ಓಕೆ, ಫೇಸ್ ಪ್ಯಾಕ್ ಯಾವ ರೀತಿ ರೆಡಿ ಮಾಡ್ಕೊಳೋದು ಅಂತ ನೋಡ್ಕೊಂಡು ಬಂದ್ರಲ್ಲ. ಇವಾಗ ನಾನು ಯಾವ ರೀತಿ ಅಪ್ಲೈ ಮಾಡ್ಕೊತೀನಿ ತೋರಿಸ್ಕೊಡ್ತೀನಿ. ಅಪ್ಲೈ ಮಾಡೋಕ್ಕಿಂತ ಮುಂಚೆ ಏನೇ ಅಪ್ಲೈ ಮಾಡಿದ್ರು ಕೂಡ ನೀವು ಫೇಸ್ ವಾಶ್ನ ಮಾಡ್ಕೋಬೇಕಾಗುತ್ತೆ. ಫಸ್ಟ್ ಮೊದಲನೇದಾಗಿ ಫೇಸ್ ವಾಶ್ ಮಾಡ್ಕೊಂಬಂದ್ಬಿಟ್ಟು ಇವಾಗ ನಾನು ಸ್ವಲ್ಪ ಹಸಿ ಹಾಲನ್ನ ತೊಗೊಂಡ್ಬಿಟ್ಟಿದ್ದೀನಿ. ಏನೇ ಪ್ಯಾಕ್ ಹಾಕೋದಾದ್ರೂ ಕೂಡ ನೀವು ಫೇಶಿಯಲ್ ಮಾಡೋದಾದರೆ ಆಗಿರ್ಬೋದು, ಏನಾದರೂ ಸರಿ ಫಸ್ಟ್ ಕ್ಲೆನ್ಸ್ ಮಾಡ್ಕೋಬೇಕಾಗುತ್ತೆ ನಮ್ಮ ಫೇಸ್ನ.
ಹಸಿ ಹಾಲು ನನಗೆ ಹಾಲಂದ್ರೇ ಆಗಲ್ಲ ವಾಸನೆಗೆ, ಬಟ್ ಆದರೂ ಕೂಡ ನೀವು ಫಸ್ಟ್ ನೀಟಾಗಿ ಡಸ್ಟ್ ನೀವು ಫೇಸ್ ವಾಶ್ ಮಾಡ್ಕೊಂಡು ಬಂದರೂ ಕೂಡ ಒಂದು ಸಲ ಈ ರೀತಿ ಹಾಲಲ್ಲಿ ಕ್ಲೆನ್ಸ್ ಮಾಡೋದ್ರಿಂದ ನೀಟಾಗಿ ಡರ್ಟ್ ಎಲ್ಲ ಏನಿದ್ರೂ ಕೂಡ ಈ ಹಾಲು ಬಂದ್ಬಿಡುತ್ತೆ. ಒಂದು ಕಾಟನ್ ತೊಗೊಳ್ಳಿ, ಡಿಪ್ ಮಾಡಿಕೊಂಡು ಈ ರೀತಿಯಾಗಿ ನೀಟಾಗಿ ಅಂಡರ್ ಐಸು ಕೂಡ ನನಗೆ ತುಂಬಾ ಡಾರ್ಕ್ ಆಗಿಬಿಟ್ಟಿದೆ, ಡಾರ್ಕ್ ಸರ್ಕಲ್ಸು ಕೂಡ ತುಂಬಾ ಬಂದುಬಿಟ್ಟಿದೆ. ಬಟ್ ಇದಕ್ಕೆ ಸೊಲ್ಯೂಷನ್ ಇದೆ, ಅದು ನಾನು ಸಾಲ್ವ್ ಮಾಡ್ಕೊತಾ ಇಲ್ಲ ಅಷ್ಟೇ. ಅವಾಯ್ಡ್ ಮಾಡಬೇಕು ಸ್ವಲ್ಪ. ಫೋನೆಲ್ಲ ಜಾಸ್ತಿ ಆಗಿದೆ ನೋಡೋದು, ನೈಟ್ ಟೈಮ್ಸು ಈ ಫೋನಲ್ಲೆಲ್ಲ ಯಾರು ವರ್ಕ್ ಮಾಡ್ತಾರೋ ಅವ್ರಿಗೆಲ್ಲ ಇದೇ ಪ್ರಾಬ್ಲಮ್ಮೇ. ಬಟ್ ಕೇರು ಕೂಡ ನಾನೇನು ಮಾಡ್ತಾಯಿಲ್ಲ, ಮಾಡ್ಕೋಬೇಕು. ಈ ನಡುವೆ ಸ್ಟಾರ್ಟ್ ಮಾಡಿದ್ದೀನಿ, ನೋಡೋಣ. ಕಾಟನಲ್ಲಿ ಅಪ್ಲೈ ಮಾಡ್ಕೊಂಡಿಲ್ಲ, ನೀವು ಕೈಯಲ್ಲೂ ಕೂಡ ಈ ರೀತಿ ರಬ್ ಮಾಡ್ಕೋಬೋದು, ನೀಟಾಗೆಲ್ಲ ಕೂಡ ಬಂದ್ಬಿಡುತ್ತೆ. ಮತ್ತು ನಾವೇನೇ ಅಪ್ಲೈ ಮಾಡೋದಾದ್ರೂ ಕೂಡ ನೆಕ್ಕಿಗೂ ಕೂಡ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ನಿಮ್ಗೆ ಅಲ್ಲೊಂದು ಕಲರ್ ಇಲ್ಲೊಂದು ಕಲರ್ ಆಗಿಬಿಡುತ್ತೆ. ಆಮೇಲೆ ಅಲ್ಲೊಂದು ರಿಸಲ್ಟ್ ಸಿಕ್ ಕಾಣಿಸ್ತಾ ಇರುತ್ತೆ, ಇಲ್ಲೊಂದು ರಿಸಲ್ಟ್ ಕಾಣಿಸ್ತಾ ಇರುತ್ತೆ. ಈ ರೀತಿಯಾಗಿ ನೋಡಿ, ಈ ಥರದ್ದೆಲ್ಲ ಏನಿದ್ರು ನೀವು ಸ್ನಾನ ಮಾಡೋದಕ್ಕಿಂತ ಮುಂಚೆ ಮಾಡಿಕೊಂಡ್ರೆ ಬೆಸ್ಟು. ಒಂದೇ ದಿವಸ ಒಂದು ಸ್ವಲ್ಪ ಟೈಮ್ ತೊಗೊಂಡು, ಏನು ಇದಕ್ಕೆಲ್ಲ ಒಂದು ಹಾಫ್ ಆನ್ ಅವರ್ ಟೈಮ್ ಆಗುತ್ತೆ ಅಷ್ಟೇ ಅಂದ್ಕೊಳ್ಳಿ. ಪೇಷನ್ಸ್ ಬೇಕು, ಮತ್ತು ಹಾಗೆ ಇದೆಲ್ಲ ಮಾಡ್ಕೊಳೋದಕ್ಕೂ ಕೂಡ ನಮಗೆ ಆಗಬೇಕಲ್ಲ. ಈ ರೀತಿಯಾಗಿ ಆಯಿತು. ಇದಂಗೆ ನೀಟಾಗಿ ಒಂದು ಕಾಟನಿಂದ ಒರೆಸ್ಕೊಂಬಿಡ್ತೀನಿ. ಪಿಂಪಲ್ಸು ಆಗಿಬಿಟ್ಟಿದೆ. ಪಿಂಪಲ್ಸ್ ನನಗೆ ಕಾಮನ್ ಆಗ್ತಾ ಇರುತ್ತೆ. ಪಿಂಪಲ್ಸ್ ಯಾಕಾಗುತ್ತೆ ನನಗೆ ಅಂದರೆ, ನಾನು ಸ್ವಲ್ಪ ಆಯಿಲ್ ಐಟಮ್ ನನಗೆ ಆಗಲ್ಲ. ಔಟ್ಸೈಡ್ ಏನಾದ್ರು ಒಂದು ಚೂರು ತಿಂದಿದ್ದೀನಿ ಅಂದ್ರೂ ಕೂಡ, ಜಸ್ಟ್ ಒಂದು ಬಜ್ಜಿ ತಿಂದಿದ್ದೀನಿ ಅಂದ್ರೂ ನನಗೆ ಪಿಂಪಲ್ಸ್ ಆಗಿಬಿಡುತ್ತೆ. ಔಟ್ಸೈಡ್ ಮಾತ್ರ, ಮನೆಯಲ್ಲಿ ಅದು ಏನಿಲ್ಲ. ಒಂದು ಮಿಕ್ಸ್ಚರ್ ತಿಂದರೂ ಸ್ವಲ್ಪ ಆ ಥರ. ಯೂಶ್ವಲಿ ಔಟ್ಸೈಡ್ ಏನೂ ತಿನ್ನಲ್ಲ, ಆದರೂ ಕೂಡ ಆಗುತ್ತೆ. ಮನೆಯಲ್ಲಿ ಬಜ್ಜಿ ಮಾಡ್ಕೊಂಡು ತಿಂದ್ರೂ, ಮನೆಯಲ್ಲಿರೋಂಥ ಆಯಿಲಲ್ಲಿ ತಿಂದರೂ ಕೂಡ ನನಗೆ ಈ ಥರನೇ ಆಗುತ್ತೆ. ಕೆಲವೊಂದು ಸಲ ನಾನು ಅಬ್ಸರ್ವ್ ಮಾಡಿದ್ದೀನಿ. ಕಾಮನ್ ಪಿಂಪಲ್ಸ್ ಅನ್ನೋದು ಹೀಟ್ಗೂ ಬರುತ್ತೆ, ಮತ್ತು ತುಂಬಾ ರೀಸನ್ಸ್ ಇದೆ ಪಿಂಪಲ್ಸ್ ಬರೋದಕ್ಕೆ, ಒಂದಕ್ಕೆ ಬರುತ್ತೆ ಅಂತಲ್ಲ. ನೋಡಿ, ಫೇಸಲ್ಲಿ ನಾನು ಹಾಲಲ್ಲಿ ರಬ್ ಮಾಡಿದ್ದಕ್ಕೇ ನನ್ನ ಫೇಸ್ ಒಂಥರ ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ ಕಾಣಿಸ್ತಾ ಇದೆ ನನಗೆ ಅನಿಸ್ತಿದೆ. ನಿಮ್ಗೆ ಹೇಗೆ ಅನಿಸ್ತಿದೆ ನೋಡಿ. ಓಕೆ, ಇವಾಗ ನಾನು ನೀಟಾಗಿ ಫೇಸೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಇವಾಗ ಫೇಸ್ ಪ್ಯಾಕ್ ನಾನು ರೆಡಿ ಮಾಡ್ಕೊಂಡಿದ್ನಲ್ಲ, ಇದನ್ನು ಇವಾಗ ಅಪ್ಲೈ ಮಾಡೋಣ.
ಇದು ಕೂಡ ಸೇಮ್ ನಿಮಗೆ ಕ್ರೀಮ್ ಅಪ್ಲೈ ಮಾಡ್ದಂಗೆ ಇರುತ್ತೆ. ಯಾವುದಾದ್ರೂ ಒಂದು ಡಬ್ಬಿಲಿ ತೆಗೆದ್ಬಿಟ್ಟು ಹಿಂಗೆ ಕ್ರೀಮ್ ಅಪ್ಲೈ ಮಾಡ್ಕೊಂಡಂಗೆ ಇರುತ್ತೆ. ಆದಷ್ಟು ನಾವು ನ್ಯಾಚುರಲ್ ಆಗಿರಬೇಕು, ಮತ್ತು ಅದು ನಮಗೆ ಅಂಗಡಿಯಿಂದ ಕೊಂಡ್ಕೊಂಡು ಬಂದಿರೋ ಥರ ಕ್ರೀಮ್ ಥರನೂ ಕಾಣಿಸ್ಬೇಕು. ಸುಮ್ಮನೆ ತನಾಶ್ ಆ ರೀತಿ ಇದ್ದಾಗ ನಮಗೆ ಈಸಿ ಆಗುತ್ತೆ ಅಲ್ವಾ? ಓಕೆ, ಬನ್ನಿ ಇವಾಗ ಅಪ್ಲೈ ಮಾಡೋಣ. ನೀಟಾಗಿ ಹಿಂಗೆ ಅಪ್ಲೈ ಮಾಡ್ತಾಯಿದ್ದೀನಿ ಕ್ರೀಮ್ ಥರನೇ ಸೇಮ್. ಇದನ್ನು ನಾವು ಇವಾಗ ರಬ್ ಮಾಡಬಾರ್ದು, ವಾಶ್ ಮಾಡ್ಕೊತೀವಲ್ವ, ಆವಾಗ ಜೆಂಟಲಾಗಿ ಮಸಾಜ್ ಮಾಡ್ತಾ ಮಾಡಬೇಕು. ನನ್ನ ಮಕ್ಕಳು ಸಖತ್ ಡಿಸ್ಟರ್ಬ್ ಮಾಡ್ತಿದ್ದಾರೆ.
ಮಮ್ಮಿ ಬೇಡ ಹಂಗೆ. ಮಮ್ಮಿ ಚೆನ್ನಾಗಿಲ್ಲ, ನನ್ನ ಮಕ್ಕಳ ಮಾತ್ರ ನಿಂದು ಚೆನ್ನಾಗಿಲ್ಲ.
ಕೇಳಿಸ್ಕೊತಾ ಇದ್ದೀರಾ? ನೀನು ಅಪ್ಲೈ ಮಾಡಬೇಡಮ್ಮ, ಚೆನ್ನಾಗಿಲ್ಲ ನಿನ್ನ ಮುಖ, ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ತಾ ಇದ್ದಾನೆ.
ಮಮ್ಮಿ ನೀನು ಚೆನ್ನಾಗಿ ಕಾಣಿಸಲ್ಲ ಅಷ್ಟೇ.
ಬ್ರಷಸ್ ಇದ್ದರೆ ನೀವು ಅದರಲ್ಲೂ ಕೂಡ ಅಪ್ಲೈ ಮಾಡ್ಕೋಬೋದು.
ಮಮ್ಮಿ ಬೇಡ, ಮಮ್ಮಿ ಚೆನ್ನಾಗಿ ಕಾಣಿಸಲ್ಲ.
ಬೆಸ್ಟ್ ಕೈಯಲ್ಲಿ ಅಲ್ವಾ? ಚೆನ್ನಾಗಿ ಕಾಣಿಸೋದಕ್ಕೆ ಮನೆ ಅಪ್ಲೈ ಮಾಡ್ತಾ ಇರೋದು.
ಹ್ಞೂ, ಬೇಡ, ಹಾಕೋಬಾರ್ದು.
ಈ ಮಕ್ಕಳನ್ನ ಹಾಕೊಂಡು ಏನು ಮಾಡಲಿ, ಅದಕ್ಕೆ ನಾನು ಏನು ಮಾಡ್ಕೊಳಲ್ಲ.
ನಮ್ಮ ಮಮ್ಮಿ ಚೆನ್ನಾಗಿಲ್ಲ.
ಮೊದಲು ಎಲ್ಲ ಫಸ್ಟು ಸುಮ್ಮನಿರಮ್ಮ, ಮಕ್ಕಳಿರುವಾಗ ಬರೀ ನಂಗೆ ಇದೇ ಕೆಲಸ, ಹೇರ್ ಕೇರ್ ರೊಟೀನು ಮತ್ತು ಸ್ಕಿನ್ ಕೇರ್ ಚೆನ್ನಾಗಿ ಮಾಡ್ಕೊತಿದ್ದೆ ಅವಾಗಂತೂ.
ಮಮ್ಮಿ ಎಷ್ಟು
ಅವಾಗ ಕಲ್ತಿದ್ದೆ ಇದೆಲ್ಲ ನಾನು, ತುಂಬಾ ಕಲ್ತಿದ್ದೆ. ಮದುವೆಗೆ ಮುಂಚೆನೂ ಕೂಡ ಕಲ್ತಿದ್ದೆ, ಅವಾಗೆಲ್ಲ ಮಾಡ್ಕೊತಿದ್ದೆ. ನನ್ನ ಸ್ಕಿನ್ ಅವಾಗೆಲ್ಲ ತುಂಬಾ ಚೆನ್ನಾಗಿತ್ತು. ಈ ನಡುವೆನೇ ನನಗೆ ಆಫ್ಟರ್ ಡೆಲಿವರಿನೇ ನಂಗೆ ಸಖತ್ ಚೇಂಜಸ್ ಕಾಣಿಸಿದ್ದು. ಎಲ್ಲರ ಹೆಣ್ಮಕ್ಳಿಗೂ ಹಾಗೆ ಅಲ್ವಾ, ಆಫ್ಟರ್ ಡೆಲಿವರಿನೇ ಕಾಣಿಸುತ್ತೆ, ನಾವು ಹಾಕೋಬೋದು, ಏನು ಪ್ರಾಬ್ಲಮ್ ಇಲ್ಲ ಅಂತ. ಫುಲ್ ಪ್ರಾಡಕ್ಟ್ಸ್ ಎಲ್ಲ ಏನಿಲ್ವಲ್ಲ ಇದರಲ್ಲಿ, ಎಲ್ಲ ನ್ಯಾಚುರಲ್ ಪ್ರಾಡಕ್ಟ್ಸ್ ಅಲ್ವಾ, ಹಾಕೋಬೋದು. ಕೆಲವೊಂದು ಮಾತ್ರ ಐ ಕೆಳಗಡೆ ಹಾಕೋಬಾರ್ದು. ಇನ್ನೊಂದು ಪ್ಯಾಕ್ ಇದೆ, ಅದು ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಕಾಫಿ ಪೌಡರ್ದು ಸಖತ್ ರಿಸಲ್ಟ್ ಬರುತ್ತೆ. ಹಾಗೆ ಇದ್ರ ಬೆನಿಫಿಟ್ಸ್ ಏನಪ್ಪ ಅಂತ ಅನ್ನೋದಾದರೆ, ಈ ಈ ಪ್ಯಾಕ್ನ ನೀವು ಆಲ್ಮೋಸ್ಟ್ ವೀಕ್ಲಿ ತ್ರೀ ಟೈಮ್ಸ್ ನೀವು ಅಪ್ಲೈ ಮಾಡ್ಕೋಬೋದು. ಬೆಸ್ಟ್ ರಿಸಲ್ಟು, ನಿಮ್ಮ ಸ್ಕಿನ್ನ ಕ್ಲಿಯರಾಗಿ ಇಡುತ್ತೆ ಮತ್ತು ಬ್ರೈಟ್ ಮಾಡುತ್ತೆ. ಸುಮ್ಮನಿರ, ನಿಮ್ಮ ಸ್ಕಿನ್ನ ಕ್ಲಿಯರಾಗಿಡುತ್ತೆ, ಬ್ರೈಟ್ನೆಸ್ ಮಾಡುತ್ತೆ, ಚೆನ್ನಾಗಿ ಕಾಣಿಸುತ್ತೆ, ಗ್ಲೋ ಇರುತ್ತೆ. ಇದರಲ್ಲಿ ಏನು ಲೆಮನ್ ಇದೆ ಮತ್ತು ಜೇನುತುಪ್ಪ ಇದೆ. ಮೇಯ್ನ್ ಬ್ರೈಟ್ನೆಸ್ ಕೊಡೋದಕ್ಕೆ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟಿದೆ, ಮೊಸರಿದೆ. ಇದೆಲ್ಲ ಕೂಡ ಒಳ್ಳೆಯದು, ಹೆಲ್ತಿಯಾಗಿ ನಿಮ್ಮ ಸ್ಕಿನ್ನ ಕ್ಲಿಯರಾಗಿ ಇಡುತ್ತೆ. ಈ ರೀತಿ ವಾರದಲ್ಲಿ ಮೂರು ದಿವಸ ಅಪ್ಲೈ ಮಾಡ್ಕೊಳ್ಳಿ, ಒಂದು ಬೆಸ್ಟ್ ರಿಸಲ್ಟ್ ಸಿಗುತ್ತೆ ನಿಮಗೆ. ನೆಕ್ಸ್ಟ್ ವಾಗಲ್ಲಿ ಕಾಫಿ ಪೌಡರ್ದು ಹಾಗೆ ಮತ್ತು ನಾನು ಡಾರ್ಕ್ ಸರ್ಕಲ್ಸ್ಗೆ ಏನು ಫಾಲೋ ಮಾಡ್ತಾಯಿದ್ದೀನಿ ಅದನ್ನು ಕೂಡ ಶೇರ್ ಮಾಡ್ತೀನಿ. ಇನ್ನು ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದೀನಿ, ಇನ್ನೂ ರಿಸಲ್ಟ್ ಇಲ್ಲ, ನಾನು ಹೇಳ್ತೀನಿ. ರಿಸಲ್ಟ್ ಸಿಗಬೇಕು ಅಂದರೆ ರೆಗ್ಯುಲರಾಗಿ ನಾವು ಫಾಲೋ ಮಾಡಬೇಕು. ಒಂದು ಸಲ ಎರಡು ಸಲ ಹಾಕಿದ ತಕ್ಷಣ ನಮಗೆ ಯಾವುದೇ ಕಾರಣಕ್ಕೂ ರಿಸಲ್ಟ್ ಒಂದು ಚೂರು ಕೂಡ ಗೊತ್ತಾಗಲ್ಲ. ನಾವು ಏನೇ ಅಪ್ಲೈ ಮಾಡಿ ಏನೇ ರಿಸಲ್ಟ್ ಸಿಗಬೇಕು ಅಂದ್ರೆ ಮಿನಿಮಮ್ ನಮಗೆ ಒಂದು ಮಂತ್ ಆದರೂ ಬೇಕೇ ಬೇಕು. ಒಂದು ಮಂತ್ ಟು ತ್ರೀ ಮಂತ್ಸ್ವರೆಗೂ ವೆಯ್ಟ್ ಮಾಡಿದ್ರೇ ನಮಗೆ ರಿಸಲ್ಟ್ ಸಿಕ್ಕೋದು. ಈ ರೀತಿ ಅಪ್ಲೈ ಮಾಡ್ಕೊಂಬಿಟ್ಟಿರ್ತೀನಿ. ಯಾರಾದರೂ ಸಡನ್ನಾಗಿ ಮನೆಗೆ ಬಂದಿದ ತಕ್ಷಣ ಹೆಂಗಾಗುತ್ತೆ ಹೇಳಿ. ನನಗೂ ಅದೇ ಅಪ್ಲೈ ಮಾಡ್ಕೊಡ್ತೀನಿ, ಯಾರನ್ನ ಕೂಗಿದ್ರು ಆಚೆಯಿಂದ ಯಾರನ್ನ ಬಂದರೆ ಸಾಕು, ನಾನು ಒಂಥರ ಆಗ್ಬಿಡುತ್ತೆ, ಹೋಗಿ ಪಟ್ ಅಂತ ಫೇಸ್ ವಾಶ್ ಮಾಡ್ಕೊಂಡು ಬಂದ್ಬಿಡೋದು. Okay, hair pack and face pack ಎರಡೂ ಕೂಡ ಅಪ್ಲೈ ಮಾಡಿದ್ದೀನಿ. ಇವಾಗ ಜಸ್ಟ್ ಇದನ್ನು ಒಂದು ಒಣಗ್ ಒಣಗುತ್ತಲ್ಲ, ಒಣಗಿದ ತಕ್ಷಣ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಇದು ಮಾತ್ರ ಒನ್ ಅವರ್ವರೆಗೂ ಬಿಡ್ತೀನಿ. ಇದು ಒಣಗಿದ ಮೇಲೆ ಈ ರೀತಿ ಚೆನ್ನಾಗಿ ಸ್ವಲ್ಪ ಕೈನ ತವ ಮಾಡಿಕೊಂಡು ಸ್ಕ್ರಬ್ ಮಾಡಬೇಕಾಗುತ್ತೆ. ಸ್ಕ್ರಬ್ ಮಾಡಿ ಫೇಸ್ ವಾಶ್ ಮಾಡ್ಕೊಂಡ್ರೆ ಆಯಿತು. ಮತ್ತು ಸೋಪೆಲ್ಲ ಏನೂ ಹಾಕ್ಬಾರ್ದು. ನಾವೇನೇ ಫೇಸ್ ಪ್ಯಾಕ್ ಹಾಕ್ಕೊಂಡ್ರು ಕೂಡ ಅವತ್ತಿನ ದಿನ ಮಾತ್ರ ಸೋಪ್ ಹಾಕ್ಬೇಕು, ನೆಕ್ಸ್ಟ್ ಡೇ ನೀವು ಹಾಕ್ಕೋಬೋದು ಈ ರೀತಿ. ಓಕೆನಾ? ನನಗೆ ಚೆನ್ನಾಗಿ ಅಪ್ಲೈ ಮಾಡೋಕ್ಕೆ ಚೆನ್ನಾಗಿ ಈಸಿ ಅನಿಸ್ತು ನೋಡಿ, ಎಷ್ಟು ಚೆನ್ನಾಗಿ ಅಪ್ಲೈ ಮಾಡ್ತಾನೇ ಇದ್ದೀನಿ ಅವಾಗಲಿಂದ. ಓಕೆ, ನನ್ನ ಫೇಸ್ ನೋಡಿ ಡ್ರೈ ಆದಮೇಲೆ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಇದನ್ನು ಅಪ್ಲೈ ಮಾಡ್ಕೊಂಡಾಗ ಫುಲ್ ಇಟ್ಕೊಂಡಂಗೆ ಆಗಿಬಿಟ್ಟಿರುತ್ತೆ. ಹಾಗೆ ಇರಬೇಕು, ನಿಮ್ಮ ಸ್ಕಿನ್ನು ಕೂಡ ಟೈಟ್ ಮಾಡುತ್ತಿದ್ದು. ಹಾಗೆ ಈ ಪ್ಯಾಕ್ ಹಾಕೊಂಡಾಗ ನೀವು ಮಾತಾಡಬೇಡಿ, ಆದಷ್ಟು ಸಿಂಪಲಾಗಿ ಏನಾದರೂ ನೀವು ಕೆಲಸ ಮಾಡ್ಕೊಂಡಿರಿ, ಯಾರ ಜೊತೆನೂ ಮಾತಾಡೋದಕ್ಕೆ ಹೋಗ್ಬೇಡಿ. ಯಾಕೆಂದರೆ ಅದು ಮಾತಾಡಿದಾಗ ಹಿಂಗೆ ಅಂದಾಗ ಸ್ವಲ್ಪ ಅದೇನೋ ಅಂತಾರಲ್ಲ, ಸೀಳ್ಕೊಂಡಂಗೆ ನೋಡಿ ಈ ರೀತಿ ಆಗುತ್ತೆ. ಕಾಣಿಸ್ತಾ ಇದೆಯಾ? ಒಣಗೋದವರೆಗೂ ಇದ್ದರೆ ಸಾಕು, ಒಂದು ಟ್ವೆಂಟಿ ಮಿನಿಟ್ಸ್ಗೆಲ್ಲ ಒಣಗೋಗ್ಬಿಡುತ್ತೆ. ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ವರೆಗೂ ಇದ್ದು ಫೇಸ್ ವಾಶ್ ಮಾಡ್ಕೊಳ್ಳಿ. ಇವಾಗ ಫಸ್ಟು ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ನೀರನ್ನ ತ್ಯಾವ ಅಂದರೆ ಚೂರು ನೀರು ಚುಮ್ಸ್ಕೊಬಿಟ್ಟು ಅಥವಾ ಕೈನ ನೀರು ತ್ಯಾವ ಮಾಡ್ಕೊಂಬಿಟ್ಟು ಲೈಟಾಗಿ ರೀತಿ ಮಸಾಜ್, ಅದೆಲ್ಲ ಉದ್ರೋಗ್ಬಿಡುತ್ತೆ. ಇದೆಲ್ಲ ಮಸಾಜ್ ಮಾಡ್ಕೊಂಡು ಫೇಸ್ ವಾಶ್ ಮಾಡ್ಕೊಳ್ಳಿ ಅಷ್ಟೇ. ಸೋಪೆಲ್ಲ ಏನು ಹಾಕೋಕೆ ಹೋಗ್ಬೇಡಿ, ಯಾವುದೇ ರೀತಿ ಫೇಸ್ ವಾಶ್ ಏನು ಬೇಡ, ಜಸ್ಟ್ ಫೇಸ್ನ ನೀರಲ್ಲಿ ತೊಳ್ಕೊಳ್ಳಿ ಅಷ್ಟೇ. ಆಮೇಲೆ ಇದು ಕೂಡ ಆಲ್ಮೋಸ್ಟ್ ಆಗ್ತಾಯಿದೆ, ಇನ್ನೊಂದು ಚೂರು ಆದಮೇಲೆ ಮತ್ತು ನಾನು ಫ್ರೆಶ್ ಆಗಿ ಸ್ನಾನ ಮಾಡಿಬಿಟ್ಟು ಬಂದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆ, ಇವಾಗ ಹೇರ್ ವಾಶ್ ಆದಮೇಲೆ ನನ್ನ ಹೇರ್ ಯಾವ ರೀತಿ ಇದೆ ಮತ್ತು ಹಾಗೆ ಹೇರ್ ಫಾಲ್ ಕಂಟ್ರೋಲ್ ಯಾವ ರೀತಿ ಆಗಿದೆ ಅಂತ ನಿಮಗೆ ಒಂದೇ ಹೇರ್ ವಾಶಲ್ಲಿ ನಾನು ಇವಾಗ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ನಾನಿವಾಗ ಜಸ್ಟ್ ಇವಾಗ ಅಪ್ಲೈ ಮಾಡಿದ್ದೀನಲ್ವ, ಆ್ಯಕ್ಚುಲಿ ನನಗೆ ಹೇರ್ ಫಾಲ್ ಆಗ್ತಿದೆ, ಹಾಗಾಗಿ ನಾನು ಇದನ್ನು ಅಪ್ಲೈ ಮಾಡ್ತಿರೋದಲ್ವ. ಇವಾಗ ನೋಡಿ ನಿಮ್ಮ ಮುಂದೆನೇ ನಾನು ಇವಾಗ ಕುಮ್ ಮಾಡ್ತಾಯಿದ್ದೀನಿ ನೀಟಾಗಿ. ಇದೊಂದು ಚೂರು ಆರಬೇಕು ತಲೆ, ಇವಾಗ ಸ್ವಲ್ಪ ಥಂಡಿ ಇದೆ ಅಲ್ವಾ, ಆರ್ ನಾನು ಹೇರ್ ಡ್ರೈಯರೆಲ್ಲ ಅದೆಲ್ಲ ಏನು ಯೂಸ್ ಮಾಡಲ್ಲ, ಹಾಗೆ ಬಿಟ್ಬಿಡ್ತೀನಿ ಆರ್ಕೊಳ್ಳಿ ಅಂತ. ನೋಡಿ ನಿಮ್ಮ ಮುಂದೆನೇ ವಿತೌಟ್ ಎಡಿಟ್ ಏನು ಮಾಡಿಸ್ತಾ ಇದ್ದೀನಿ ನೋಡಿ. ಕೂದಲು ಎಲ್ಲಿದೆ? ಒಂದು ಕೂದಲು ಇಲ್ಲ ನೋಡಿ. ಇನ್ನೂ ನಾನು ಗಟ್ಟಿಯಾಗೆ ಬಾಚ್ತೀನಿ ನೋಡಿ. ಕೆಲವ್ರಿಗೆ ಒಂದು ಎರಡು ಒಂದು ಮೂರು ಉದುರ್ಬೋದು, ಅದು ನಾರ್ಮಲ್. ಒಂದು ನಾಲ್ಕರಿಂದ ಐದು ಕೂದಲು ಏನಾದ್ರು ನಿಮಗೆ ಉದುರ್ತಾ ಇದೆ ಅಂದರೆ ಅದು ನಾರ್ಮಲ್, ಅದಕ್ಕೆಲ್ಲ ನೀವು ವರಿ ಮಾಡ್ಕೋಬೇಡಿ. ಕೂದಲು ಅನ್ನೋದು ಉದುರಲೇಬೇಕು, ಒಂದು ಚೂರು ಉದುರ್ದಿರ ಇದಲ್ಲ, ಅದು ನಾರ್ಮಲ್ಲು. ಸ್ವಲ್ಪನಾದರೂ ಉದುರ್ಬೇಕು ಕೂದಲು, ಬಟ್ ಜಾಸ್ತಿ ಉದುರೋದ್ರಿಂದ ಅದನ್ನು ಹೇರ್ ಫಾಲ್ ಅಂತ ಅಂತಾರೆ. ಹಾಗಾಗಿ ನೋಡಿ, ಒಂದೇ ಹೇರ್ ವಾಶ್ಗೆ ನಿಜವಾಗ್ಲೂ ನಿಮಗೆ ಇಷ್ಟು ಉದುರ್ತಾ ಇರಲಿ, ಇಷ್ಟು ಏನಾದರೂ ನಿಮಗೆ ಕೂದಲು ಉದುರ್ತಾ ಇದೆ ಅಂತಂದರೆ ಈ ರೆಮಿಡಿನ ನೀವು ಪ ಯೂಸ್ ಮಾಡಿ ಖಂಡಿತವಾಗ್ಲೂ ನಿಮಗೆ ಫಸ್ಟ್ ಹೇರ್ ವಾಶಲ್ಲೇ ನೀವು ಫಸ್ಟ್ ಅಪ್ಲೈ ಮಾಡ್ತೀರಲ್ಲ, ಫಸ್ಟ್ ಟೈಮ್ಗೆ ನಿಮಗೆ ಒಂದು ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ನಿಜವಾಗ್ಲೂ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ನಾನು ಅದು ತುಂಬ ವರ್ಷದಿಂದ ಇದನ್ನು ರೆಮಿಡಿನ ಯೂಸ್ ಮಾಡ್ತಿರೋದು, ಇವತ್ತಲ್ಲ. ಬಟ್ ನಾನು ರೆಗ್ಯುಲರಾಗಿ ಫಾಲೋ ಮಾಡ್ತಿರ್ಲಿಲ್ಲ ಅಷ್ಟೇ. ಒಂಥರ ಅದೇ ಅಂತಾರಲ್ಲ ಸೋಮಾರಿತನ, ಅದನ್ನು ರೆಡಿ ಮಾಡ್ಕೊಂಡು ಅಪ್ಲೈ ಮಾಡ್ಕೊಳೋರು ಯಾರು ಅಂದ್ಬಿಟ್ಟು ಸುಮ್ಮನಿರಮ್ಮ ಸುಮ್ಮನಿರಮ್ಮ ಅಂದ್ಬಿಟ್ಟು ನಾನು ಅಪ್ಲೈ ಮಾಡ್ತಿರ್ಲಿಲ್ಲ. ಬಟ್ ಇವಾಗ ನನಗೆ ಇಲ್ಲ, ನನ್ನ ಹೇರ್ನ ಚೆನ್ನಾಗಿ ನೋಡ್ಕೋಬೇಕು, ನನ್ನ ಫೇಸ್ ಚೆನ್ನಾಗಿ ನೋಡ್ಕೋಬೇಕು, ನಿಮಗೂ ಕೂಡ ಒಂದಷ್ಟು ನನಗೆ ಗೊತ್ತಿರೋದನ್ನೆಲ್ಲ ತಿಳಿಸ್ಕೊಡ್ಬೇಕು ಅನ್ನೋ ಒಂದು ಬಂದಿದೆ. ಹಾಗಾಗಿ ನಾನು ಕೂಡ ಅಪ್ಲೈ ಮಾಡಿ ನನ್ನ ರಿಸಲ್ಟ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸುಮ್ಮನೆ ನನಗೆ ಯಾವ್ಯಾವೆಲ್ಲ ರೆಮಿಡಿ ಎಲ್ಲ ಗೊತ್ತು ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳೋದಲ್ಲ, ನಾನು ಅದನ್ನು ಅಪ್ಲೈ ಮಾಡ್ಕೋಬೇಕು, ನನಗೆ ರಿಸಲ್ಟ್ ಸಿಕ್ಕ ಮೇಲೆ ಲೈವ್ ಆಗಿ ನಿಮಗೂ ಕೂಡ ಶೇರ್ ಮಾಡ್ಕೋಬೇಕಲ್ವ, ಆವಾಗಲೇ ನಾನು ಪ್ರತಿಯೊಂದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋದು. ಇಲ್ಲಿ ನೋಡ್ಬೋದು ಎಷ್ಟು ನೀಟಾಗಿ ನನಗೆ ನಿಜ ಒಂದು ಕೂಡ ಉದುರ್ತಾ ಇಲ್ಲ. ತುಂಬ ಹೇರ್ ಫಾಲ್ ಆಗ್ತಿದೆ ಅಂದರೆ ವೀಕ್ಲಿ ಟ್ವೈಸ್ ನೀವು ಯೂಸ್ ಮಾಡಿ ಆರಾಮಾಗಿ. ಆಯಿಲ್ನ ಬೇಕಂದರೆ ಜಸ್ಟ್ ಒನ್ಸ್ ಯೂಸ್ ಮಾಡಿ, ಆಯಿಲ್ಕಿನ್ನ ಬೆಸ್ಟಾಗಿ ಇದನ್ನು ಇದು ರಿಸಲ್ಟ್ ಕೊಡುತ್ತೆ. ನೋಡಿ ನೋಡಿ ಆದಷ್ಟು ನೀವು ಡೈಲಿ ಬೆಳಗ್ಗೆ ಮತ್ತು ಸಂಜೆ ತಲೆನ ಬಾಚ್ಕೊಳ್ಳಿ. ಯಾಕೆಂದರೆ ಇದು ಒಂಥರ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಈ ರೀತಿ ಬಾಚೋದ್ರಿಂದ. ಮತ್ತು ಹಾಗೆ ಪ್ಲೇನಾಗಿ ಏರು ನೀವು ಆಯಿಲ್ ಮಸಾಜ್ ಮಾಡೋ ಮಾಡ್ತೀರಾ ರೆಗ್ಯುಲರ್ ಆಗಲ್ವಾ, ಡೈಲಿ ನಾವು ಆಯಿಲ್ ಮಸಾಜ್ ಮಾಡಲ್ಲ, ಜಸ್ಟ್ ವೀಕ್ಲಿ ಟ್ವೈಸ್ ಥ್ರೈಸ್ ಮಾಡ್ತೀವಲ್ವ. ಡೈಲಿ ಈ ರೀತಿಯಾಗಿ ಸ್ಕ್ಯಾಪ್ನ ಈ ರೀತಿಯಾಗಿ ನೀವು ಫ್ರೀ ಟೈಮಲ್ಲಿ ಕುತ್ಕೊಂಡು ಈ ರೀತಿಯಾಗಿ ಅದನ್ನ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾದಾಗ ನಿಮ್ಮ ಹೇರ್ ಗ್ರೋತು ಕೂಡ ಹೆಲ್ಪ್ ಆಗುತ್ತೆ. ಈ ರೀತಿಯಾಗಿ ಫಾಲೋ ಮಾಡಿ. ಆದಷ್ಟು ದಿನಕ್ಕೆ ಎರಡು ಸಲ ತಲೆ ಬಾಚಿ, ತಲೆ ಬಾಚ್ತಿರ ಇರಬೇಡಿ, ತಲೆನ ಡೈಲಿ ಬಾಚಬೇಕು, ದಿನಕ್ಕೆ ಎರಡು ಸಲನಾದರೂ ಬಾಚಬೇಕು, ಓಕೆನಾ. ನಾನು ಡೈಲಿ ಬಾಚಿಬಿಟ್ಟು ಜಸ್ಟ್ ಈ ರೀತಿ ಮೇಲಕ್ಕೆ ಪೋನಿ ಹಾಕೊಂಡ್ಬಿಡ್ತೀನಿ ಅಷ್ಟೇ. ನಾನು ಯಾವತ್ತೂ ಜಡೆ ಎಲ್ಲ ಹಾಕಕ್ಕೆ ಹೋಗಲ್ಲ. ಈ ರೀತಿ ನೀಟಾಗಿ ಬಾಚ್ಕೊಂಡ್ಬಿಟ್ಟು, ಏಕೆಂದರೆ ನನಗೆ ನಾನು ಯಾವಾಗಲೂ ತುಂಬ ಟೈಮ್ ಕಿಚನಲ್ಲೇ ಸ್ಪೆಂಡ್ ಮಾಡೋದ್ರಿಂದ ಅದು ಇದು ಕೆಲಸ ಮಾಡ್ತಾ ಇರ್ತೀನಲ್ಲ, ಸ್ವಲ್ಪ ಇರಿಟೇಟ್ ಅನಿಸ್ತಾ ಇರುತ್ತೆ ನನಗೆ ಹೇರ್ ಬಿಟ್ಕೊಂಡ್ರೆ. ಹೇರ್ ಫಾಲ್ ಇದೆ ಅಂತಂದರೆ ಕೆಲವೊಬ್ರಿಗಂತೂ ಈ ಅಡುಗೆ ಮಾಡೋಗೆಲ್ಲ ಚೆನ್ನಾಗಿರಲ್ಲ ಕೂದಲು ಬಿಟ್ಕೊಂಡು ಅಡುಗೆ ಮಾಡಿದ್ರೆ. ಊಟದಲ್ಲಿ ಏನಾದರೂ ಕೂದಲು ಸಿಕ್ಬಿಟ್ರೆ ಎಷ್ಟು ಬೇಜಾರಾಗುತ್ತೆ ಹೇಳಿ. ಹಾಗಾಗಿ ನೋಡಿ, ನಾನು ಯಾವ ಟೈಮಲ್ಲಿ ಕೂದಲು ಬಿಟ್ಟಿರ್ತೀನೋ ಬಿಡ್ತೀನೋ, ಬಟ್ ಅಡುಗೆ ಮಾಡುವಾಗಂತೂ ಈ ರೀತಿ ಹಾಕೊಂಡ್ಬಿಡ್ತೀನಿ. ಹೇರ್ ಫಾಲ್ ಜಾಸ್ತಿ ಇದ್ದಾಗ ಕೆಲವೊಂದ್ಸಲ ಮಾತ್ರ ಬಿಟ್ಟಿರ್ತೀನಿ ಅಷ್ಟೇ. ನೋಡಿ, ಈ ರೀತಿ ನೀಟಾಗಿ ಹಾಕ್ಬಿಡ್ತೀನಿ. ಹೇರ್ಸ್ ಎಲ್ಲ ಜಾಸ್ತಿ ಬಿಡೋಕ್ಕೋಗಲ್ಲ. ಏನಾದ್ರು ಔಟ್ಸೈಡ್ ಹೋದಾಗ ಕೆಲವೊಂದ್ಸಲ ಮಾತ್ರ ನಾನು ಹೇರ್ಸ್ನ ಬಿಡೋದು. ಈ ರೀತಿಯಾಗಿ ಹೋಗಿ ನೋಡಿದ್ರಲ್ಲ, ನಾನು ತೋರಿಸ್ಕೊಂಡಿರೋವಂಥ ಇವತ್ತು ಹೇರ್ ಪ್ಯಾಕ್ದು ಮಾತ್ರ ನಿಮಗೆ ಸೂಪರಾಗಿ ರಿಸಲ್ಟ್ ಸಿಗುತ್ತೆ. ನೀವೇನಾದರೂ ಯೂಸ್ ಮಾಡಿ ರಿಸಲ್ಟ್ ಬಂದು ಖಂಡಿತವಾಗ್ಲೂ ನೀವು ಈ ವಿಡಿಯೋಗೆ ಕಮೆಂಟ್ ಮಾಡಿ, ಪ್ಲೀಸ್ ಬಂದು ಕಮೆಂಟ್ ಮಾಡಿ. ಯಾಕೆ ನಿಮ್ಮ ಕಮೆಂಟ್ನ ನೋಡಿ ಇನ್ನೊಬ್ಬರು ಕೂಡ ಅವ್ರು ಕೂಡ ಬರೋ ರಿಸಲ್ಟ್ ಸಿಗುತ್ತಲ್ವಪ್ಪ ಅಂತ ಅಂದ್ಬಿಟ್ಟು ಅವರು ಕೂಡ ಯೂಸ್ ಮಾಡಿ. ನಾನು ಹೇಳೋದಕ್ಕಿಂತ ನೀವು ಹೇಳಿದ್ರೇ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಹೇರ್ ಫಾಲ್ ಆಗ್ತಿದೆ ಇವತ್ತೇ ಹೋಗಿ ನೀವು ಈ ರೆಮಿಡಿನ ಯೂಸ್ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಆಮೇಲೆ ನಾನು ಫೇಸ್ ಪ್ಯಾಕ್ ಹೇಳ್ಕೊಟ್ನಲ್ವಾ, ಅದು ಕೂಡ ನೀವು ವಾರಲ್ಲಿ ಮೂರು ದಿನ ಮಾಡಿ, ನಿಮ್ಮ ಸ್ಕಿನ್ ಬ್ರೈಟ್ ಆಗುತ್ತೆ ಮತ್ತು ಟೈಟ್ ಆಗುತ್ತೆ ನಿಮ್ಮ ಸ್ಕಿನ್ನು, ಹಾಗೆ ಕ್ಲಿಯರಾಗಿ ಕಾಣಿಸುತ್ತೆ ನಿಮ್ಮ ಸ್ಕಿನ್ನು. ರೆಗ್ಯುಲರಾಗಿ ಯೂಸ್ ಮಾಡಿ. ಮತ್ತು ಇನ್ನು ಫೇಸ್ಗೆ ಇನ್ನೂ ಜಾಸ್ತಿ ಕೇರ್ ತೊಗೋಬೇಕಾಗುತ್ತೆ. ಇದು ಒಂದೇ ಅಂತಲ್ಲ, ನಾನು ಜಸ್ಟ್ ಪ್ಯಾಕ್ ಮಾತ್ರ ಹೇಳ್ಕೊಟ್ಟಿದ್ದೀನಿ. ಇನ್ನು ಇದಕ್ಕೆ ಕ್ಲೆನ್ಸಿಂಗು ಮತ್ತು ಮಸಾಜು ಎಲ್ಲನೂ ಕೂಡ ನೆಕ್ಸ್ಟ್ ವೀಡಿಯೋ ಹೇಳ್ಕೊತೀನಿ. ಇದೇ ತುಂಬ ಲಾಂಗ್ ಆಯಿತು ಅಂತ ಅಂದ್ಕೊಂಡ್ಬಿಡ್ತೀನಿ, ಯಾಕೆ ನಾನು ಎಲ್ಲ ಲೈವಾಗೆ ಮಾತಾಡೋದ್ರಿಂದ ತುಂಬ ಲಾಂಗ್ ಆಗಿದೆ. ಬಟ್ ಆದರೂ ಕೂಡ ಇದು ಎಷ್ಟೇ ಲಾಂಗ್ ಇದ್ದರೂ ವೀಡಿಯೋನು ನಿಮಗೆ ತುಂಬಾ ಬೆನಿಫಿಟ್ ಸಿಗುತ್ತೆ ಈ ವಿಡಿಯೋ ನೋಡೋದ್ರಿಂದ. ನಾನು ತೋರಿಸ್ಕೊಟ್ಟಿರೋಂಥ ಫೇಸ್ ಪ್ಯಾಕು ಹಾಗೆ ಹೇರ್ ಪ್ಯಾಕು ಎರಡೂ ಕೂಡ ನಿಮಗೆ ಯೂಸ್ ಆಗುತ್ತೆ. ಹಾಗಾಗಿ ಲಾಂಗ್ ಆದರೂ ಪರವಾಗಿಲ್ಲ, ಈ ವಿಡಿಯೋ ಫುಲ್ಲು ಅಪ್ಲೋಡ್ ಮಾಡಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಯಾವ ರೀತಿ ವೀಡಿಯೋಸ್ ಬೇಕೋ, ಇವತ್ತಿನ ವೀಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ, ಇದೇ ರೀತಿಯಾಗಿ ವೀಡಿಯೋಸ್ ಕೂಡ ಮಾಡ್ತೀನಿ ಮುಂದೆ. ಇದ್ರ ಬಗ್ಗೆನೂ ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಾರ ಸಿಗೋಣ, ಅಲ್ಲೂ ಕಾಯ್ತಾರೆ. Till then take care, bye bye.